ಇನ್ನೊಂದು ಸರ್, ರಾಜ್ಯದ ತೆರಿಗೆ ಪಾಲು ಕೂಡ ಕಡಿತ ಆಗುವಂತ ಸಾಧ್ಯತೆ ಇದೆ ಸರ್ ಕೇಂದ್ರದಿಂದ ಅನ್ನುವಂಥದ್ದು. ಈಗ ಕೂಡ ನೀವು ತೆರಿಗೆ ಸರಿಯಾಗಿ ಬರ್ತಿಲ್ಲ ಅನ್ನುವಂಥ ಹೋರಾಟ,
ಅದೇ ಅದೇ ಅದ್ರಾಗ ಇನ್ನೂ ಮತ್ತೆ ಕಡಿತ ಮಾಡ್ತಾ ಹೋಗ್ತಾರೆ, ಏನು ಮಾಡೋಕ್ಕಾಗೋಲ್ಲ. ನಮ್ಗೆ ತೊಗೊಳ್ತಾರೆ, ಉತ್ತರ ಹಿಂದೂಸ್ತಾನೆಲ್ಲ ಆ ಕಡೆ ದುಡ್ಡು ಕೊಡ್ತಾರೆ ಡೆವಲಪ್ ಮಾಡೋಕ್ಕೆ, ನಮ್ಮ ದುಡ್ಡು ಒಯ್ತಾರೆ ಆ ಕಡೆ ಕೊಡ್ತಾರೆ.
ಇದ್ರ ವಿರುದ್ಧ ಹೋರಾಟ ಏನಾದ್ರು ಮಾಡ್ತೀರಾ ಸರ್ ಸರ್ಕಾರ?
ಮಾಡಬೇಕಲ್ಲ, BJP ಅವ್ರು ಸಹ ಅವ್ರು ಸಪೋರ್ಟ್ ಮಾಡಬೇಕು, ಅವರು ಅದು ಆ ಕಡೆನೇ ಒಲಿತಾರಲ್ಲ, ಅವ್ರು ಸಪೋರ್ಟ್ ಮಾಡಬೇಕು, ಅವ್ರು ಕೇಳಬೇಕಲ್ಲ. ಸಂಸದರು ಅವ್ರ ಮುಖಂಡರು ನಮ್ಮ ದುಡ್ಡು ಜಾಸ್ತಿ ಕೊಡು ಅಂತ ಹೇಳ್ಬೇಕು ಹೊರತಾಗಿ ಮತ್ತೆ ಇದ್ದಿದ್ದು ಕಟ್ ಮಾಡ್ರೆ ಅವ್ರು ಕೇಳಿ ಜಾಸ್ತಿ ಸರ್ಕಾರ ಗಮನಿಸ್ತದ್ರೆ. ಅವರು ಸಂಸದರು ಜಾಸ್ತಿ ಸಂಖ್ಯೆಯಲ್ಲಿದ್ದಾರೆ, ಅವರು ಒತ್ತಡ ಹಾಕ್ಬೇಕ್ರಿ. ಈಗ 1% ಮಾಡ್ತಾರೆ, ಮತ್ತೆ ಹಾಗೆ ಹಾಗೆ ಕಟ್ ಮಾಡ್ತಾ ಕಟ್ ಮಾಡ್ತಾ ಹೋಗ್ತಾರೆ ವರ್ಷ ವರ್ಷ. Okay, thank you.
ಇನ್ನೊಂದು ಸರ್, ರಾಜ್ಯದ ತೆರಿಗೆ ಪಾಲು ಕೂಡ ಕಡಿತ ಆಗುವಂತ ಸಾಧ್ಯತೆ ಇದೆ ಸರ್ ಕೇಂದ್ರದಿಂದ ಅನ್ನುವಂಥದ್ದು. ಈಗ ಕೂಡ ನೀವು ತೆರಿಗೆ ಸರಿಯಾಗಿ ಬರ್ತಿಲ್ಲ ಅನ್ನುವಂಥ ಹೋರಾಟ,
ಅದೇ ಅದೇ ಅದ್ರಾಗ ಇನ್ನೂ ಮತ್ತೆ ಕಡಿತ ಮಾಡ್ತಾ ಹೋಗ್ತಾರೆ, ಏನು ಮಾಡೋಕ್ಕಾಗೋಲ್ಲ. ನಮ್ಗೆ ತೊಗೊಳ್ತಾರೆ, ಉತ್ತರ ಹಿಂದೂಸ್ತಾನೆಲ್ಲ ಆ ಕಡೆ ದುಡ್ಡು ಕೊಡ್ತಾರೆ ಡೆವಲಪ್ ಮಾಡೋಕ್ಕೆ, ನಮ್ಮ ದುಡ್ಡು ಒಯ್ತಾರೆ ಆ ಕಡೆ ಕೊಡ್ತಾರೆ.
ಇದ್ರ ವಿರುದ್ಧ ಹೋರಾಟ ಏನಾದ್ರು ಮಾಡ್ತೀರಾ ಸರ್ ಸರ್ಕಾರ?
ಮಾಡಬೇಕಲ್ಲ, BJP ಅವ್ರು ಸಹ ಅವ್ರು ಸಪೋರ್ಟ್ ಮಾಡಬೇಕು, ಅವರು ಅದು ಆ ಕಡೆನೇ ಒಲಿತಾರಲ್ಲ, ಅವ್ರು ಸಪೋರ್ಟ್ ಮಾಡಬೇಕು, ಅವ್ರು ಕೇಳಬೇಕಲ್ಲ. ಸಂಸದರು ಅವ್ರ ಮುಖಂಡರು ನಮ್ಮ ದುಡ್ಡು ಜಾಸ್ತಿ ಕೊಡು ಅಂತ ಹೇಳ್ಬೇಕು ಹೊರತಾಗಿ ಮತ್ತೆ ಇದ್ದಿದ್ದು ಕಟ್ ಮಾಡ್ರೆ ಅವ್ರು ಕೇಳಿ ಜಾಸ್ತಿ ಸರ್ಕಾರ ಗಮನಿಸ್ತದ್ರೆ. ಅವರು ಸಂಸದರು ಜಾಸ್ತಿ ಸಂಖ್ಯೆಯಲ್ಲಿದ್ದಾರೆ, ಅವರು ಒತ್ತಡ ಹಾಕ್ಬೇಕ್ರಿ. ಈಗ 1% ಮಾಡ್ತಾರೆ, ಮತ್ತೆ ಹಾಗೆ ಹಾಗೆ ಕಟ್ ಮಾಡ್ತಾ ಕಟ್ ಮಾಡ್ತಾ ಹೋಗ್ತಾರೆ ವರ್ಷ ವರ್ಷ. Okay, thank you.